ಶಾರದಾ, ಕೈ ಕೊಡು.
ಯಾಕಮ್ಮ?
ಕೊಡು.
ಅಮ್ಮ, ಏನ್ ಮಾಡ್ತಾ ಇದ್ದೀರಾ? ದಯವಿಟ್ಟು ಬೇಡ, ನನಗೆ ಸಂಕೋಚ ಆಗುತ್ತೆ.
ಈಗ ನೀನು ಇದನ್ನ ಹಾಕೊಳ್ದೆ ಹೋದ್ರೆ ನನಗೆ ಬೇಜಾರಾಗತ್ತೆ.
ಅಮ್ಮ, ದಯವಿಟ್ಟು.
ಕೆಲವು ವಸ್ತುಗಳನ್ನ ವಸ್ತುಗಳ ತರ ನೋಡಬಾರ್ದು ಪುಟ್ಟ. ಅದನ್ನ ಕೊಟ್ಟಿರೋರ್ ಪ್ರೀತಿ ಅರ್ಥ ಮಾಡ್ಕೋಬೇಕು. ಈ ಬಳೆಗಳಲ್ಲಿ ನಾನು ಅಷ್ಟು ಪ್ರೀತಿ ತುಂಬಿಸಿ ಕೊಡ್ತಾ ಇದ್ದೀನಿ. ಈ ಬಳೆಗಳನ್ನ ಬಿಚ್ಚಿಟ್ಟು ಹೋಗೋದು ನಿನ್ಗೆ ತುಂಬಾ ಸುಲಭ ಇರ್ಬೋದು, ಆದರೆ ಅದನ್ನ ಅರಗಿಸ್ಕೊಳ್ಳೋದು ನನಗೆ ಸುಲಭ ಅಲ್ಲ. ಇನ್ಮೇಲೆ ಯಾವತ್ತೂ ಈ ಬಳೆಗಳನ್ನ ನೀನು ಬಿಚ್ಚಿಟ್ಟು ಹೋಗ್ಬಾರ್ದು, ಅರ್ಥ ಆಯ್ತಾ?
ಅಮ್ಮ, ದಯವಿಟ್ಟು ಬೇಡ.
ಶಾರದಾ, ಸುಮಿತ್ರಾ ಅಷ್ಟು ಪ್ರೀತಿಯಿಂದ ಹೇಳ್ತಾ ಇದ್ದಾಳೆ, ಹಾಕೊಮ್ಮ.
ಅಲ್ಲ,
ವಿಮಲಾ, ಅವಳು ಹಾಗೆ ಹೇಳಿದ್ರೆ ಕೇಳಲ್ಲ, ಅವಳಿಗೆ ಬಲವಂತವಾಗೇ ಹಾಕ್ಬೇಕು. ಸುಮ್ನಿರು ಅಂದೆ ನೀನು, ಸುಮ್ನಿರು. ಶಾಣೆ,
ನಿಮ್ಮ ಈ ಪ್ರೀತಿಗೆ ಏನು ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ ಅಮ್ಮ.
ನೀನೇನು ಹೇಳ್ಬೇಡ, ನಾನೇ ನಿನ್ಗೇನೋ ಹೇಳ್ಬೇಕು. ನೀನು ಜ್ಯೋತಿಕಾ ಒಂದೇ ವಯಸ್ಸಿನವರು. ಅವಳು ತುಂಬ ಓದಿದಾಳೆ. ನಾವೆಲ್ಲ ಅವಳನ್ನ ತುಂಬ ಮುದ್ದಿಂದ ಬೆಳೆಸಿದೀವಿ. ಅದಕ್ಕೆ ನಿನ್ನಷ್ಟು ಜೀವನದ ಅನುಭವ ಅವಳಿಗಿಲ್ಲ ಪುಟ್ಟ. ಅವಳೇನೇ ಹೇಳಿದ್ರು, ನಿಂಗೆ ಎಷ್ಟೇ ನೋವು ಮಾಡಿದ್ರು ದಯವಿಟ್ಟು ಬೇಜಾರು ಮಾಡ್ಕೋಬೇಡ ಕಂದ. ಜ್ಯೋತಿಕಂಗೆ ನೀನು ಹೇಳಿದ ಮಾತು ಸರಿಯಾಗೇ ಇತ್ತು, ಆದರೆ ನನ್ನ ಮಗಳಿಗದು ಯಾವಾಗ ಅರ್ಥ ಆಗುತ್ತೋ ಏನೋ, ಆ ದೇವ್ರಿಗೆ ಗೊತ್ತು.
ನೀನ್ ಅವಳ ಮಾತಿಗೆ ಬೇಜಾರ್ ಮಾಡ್ಕೋಬೇಡ ಶಾರದಾ. ಸ್ವಲ್ಪ ಮುಂಗೋಪಿ ಅವಳು, ಆದ್ರೆ ಮನ್ಸು ಬೆಣ್ಣೆ ತರ.
ನನಗೆ ಅರ್ಥ ಆಗುತ್ತೆ ಅಮ್ಮ. ಅವ್ರು ಏನೇ ಅಂದರೂ ನಾನು ತಪ್ಪು ತಿಳ್ಕೊಳ್ಳಲ್ಲ. ಕೆಲವೊಮ್ಮೆ ಕೆಲವೊಂದು ವಿಷಯಕ್ಕೆ ಸಮಯ ಅವಕಾಶ ಕೊಡ್ಬೇಕಲ್ವಾ? ಈ ಎಣ್ಣೆನ ನಿಮ್ಮ ಮಂಡಿವರೆಗೂ ಹಚ್ಚಿದ್ರೆ ಬೇಗ ಸರಿ ಹೋಗ್ಬೋದು ಅನ್ಸುತ್ತೆ.
ಏನ್ ಮಾಡಿದ್ರು ಪ್ರಯೋಜನ ಇಲ್ಲಮ್ಮ, ಎಲ್ಲ ನನ್ ಕರ್ಮ. ಯಾವ ಜನ್ಮದ ಪಾಪನೋ ಏನೋ.
ಬೇಜಾರು ಮಾಡ್ಕೋಬೇಡಿ ಅಮ್ಮ, ನೀವು ಪುಣ್ಯವಂತೆ. ಇಷ್ಟೊಂದು ಪ್ರೀತಿ ತೋರಿಸೋ ಕುಟುಂಬ, ನಿಮ್ಮ ಗಂಡ ಎಲ್ಲರೂ ಇದ್ದಾರೆ ಅಲ್ವಾ? ನಿಮಗೆ ಕಾಲಿಲ್ಲ ಅಂದ್ರೂ ಇವ್ರು ಎಲ್ಲರೂ ನಿಮಗೆ ಕಾಲಾಗಿದ್ದಾರೆ.
ಅದೇನೋ ನಿಜ, ಆದ್ರೆ ಎಲ್ರಿಗೂ ತೊಂದರೆ ಕೊಟ್ಕೊಂಡು ಬದುಕ್ಬೇಕಲ್ಲಮ್ಮ.
ನಾನು ಚೆನ್ನಾಗಿದ್ದಾಗ ಭರತನಾಟ್ಯ, ಯೋಗ ಎಲ್ಲ ಮಾಡ್ತಾ ಇದ್ದೆ. ಆದರೆ ಅದನ್ನೆಲ್ಲ ಮರೆತು ಈಗ ಎಷ್ಟೋ ವರ್ಷಗಳಾಯ್ತು. ಈ ಕಾಲುಗಳಿಗೆ ಹೆಜ್ಜೆ ಹಾಕೋದೇ ನೆನಪಿಲ್ವಲ್ಲಮ್ಮ.
ಶಾರದೆ ಶಾರದೆ.